Good morning everyone. ಇವತ್ತು ನಾವು ಹೊರಟಿರೋದು KR ನಗರದಿಂದ Bengaluru ಕಡೆಗೆ. ಇದು ಆ್ಯಕ್ಚುಲಿ ಸೆಕೆಂಡ್ ವಿಡಿಯೋ ಆಗಿರುತ್ತೆ. ಫಸ್ಟ್ ವಿಡಿಯೋದಲ್ಲಿ ನಾನು KR ನಗರದಿಂದ ಆಲ್ಮೋಸ್ಟ್ Nagamangalaಗೆ ರೀಚ್ ಆಗಿದ್ದೆ, KR ಪೇಟೆ ಬಿಟ್ಟಿದ್ದೆ. ಈ ವಿಡಿಯೋದಲ್ಲಿ ಅಲ್ಲಿಂದ ರೆಸ್ಯೂಮ್ ಮಾಡ್ತೀನಿ. ಆ್ಯಂಡ್ ನಮ್ಮ ಡೆಲಿವರಿ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. 2000 ವ್ಯೂಸ್, ಲಿಟ್ರಲಿ 2000 ವ್ಯೂಸ್ ಬಂದಿದೆ. ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. 500 ಸಬ್ಸ್ಕ್ರೈಬರ್ಸ್ನು ಕ್ರಾಸ್ ಮಾಡಿಬಿಟ್ಟಿದ್ದೀವಿ. So don't forget to subscribe and press the bell icon.
ಎರಡಾಗಲ್ಲ. ಅದೇ ರೋಡ ಮಧ್ಯ ಮಧ್ಯದಲ್ಲಿ ಚಿಕ್ಕ ಆಗಿದೆ ನೋಡಿ. ಇದು work in progress. Almost Nagamangala reach ಆಗ್ತಾಯಿದ್ದೀವಿ. ನೆಕ್ಸ್ಟು ಬೆಳ್ಳೂರು ಕ್ರಾಸಿಂದ ರೈಟು ಸೀದಾ ನೆಲಮಂಗಲ ಮೇನ್ ರೋಡು, ಆಮೇಲೆ ಬೆಂಗಳೂರು. ನೋಡಿ, ಇಲ್ಲಿಂದ ನಾನು ಮೈಸೂರಿಗೆ ಹೋಗ್ಬೋದು. 67 ಕಿಲೋಮೀಟರ್ಸ್. ಬೆಂಗಳೂರು ಸೀದಾ ಹೋಗ್ಬೋದಂತಿದೆ. ನಾವು ಆ್ಯಕ್ಚುಲಿ ಹಂಗೋದ್ರೆ ರೋಡ್ ಚೆನ್ನಾಗಿಲ್ಲ, ಸೊ ಬೆಳ್ಳೂರು ಕ್ರಾಸ್ಗೆ ಹೋಗ್ಬಿಟ್ಟು ಹೋಗ್ತೀವಿ. ವಾಟರ್ ಬ್ರೇಕ್ ಕೊಟ್ಟಿದ್ದೆ. ಗಾಡಿ ನೋಡಿ ಗಾಯ್ಸ್, ಸೂಪರ್. ಇದ್ರ ಹೆಸರು ಏನು ಇಡೋಣ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಿಂದೆಯಿಂದ ಹೆಂಗೆ ಕಾಣುತ್ತೆ ನೋಡೋಣ. ಸೈಕಾಗಿದೆ. ಆಮೇಲೆ ಇನ್ನೇನಂದರೆ ಗೂಗಲ್ ಮ್ಯಾಪ್ನ ಹೆಂಗೆ ಕನೆಕ್ಟ್ ಮಾಡೋದು ಅನ್ನೋದು ನೋಡೋಣ. ರಾಯಲ್ ಎನ್ಫೀಲ್ಡ್ ಆ್ಯಪು ಇಲ್ಲಿ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ರೈಟ್ ಸೈಡಿಗೆ ಜಾಯ್ಸ್ಟಿಕ್ನ ಇಲ್ಲೊಂದು ನಂಬರ್ ಬರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿಕೊಂಡು ನ್ಯಾವಿಗೇಷನ್ ಆಯಿತಾ. ಈ ಗಾಡಿ ಕನೆಕ್ಟ್ ಇದೆ, ಸೊ ಇಲ್ಲಿ ಮೋಡನ್ನು ಚೇಂಜ್ ಮಾಡ್ಕೊಬೇಕು. ಈ ಮೋಡಿಗೆ ಹೋಗುತ್ತೆ. ಇನ್ನು ಡೆಸ್ಟಿನೇಷನ್ ಹಾಕೋಣ. ಇನ್ನು 110 ಕಿಲೋಮೀಟರ್ಸ್ ತೋರಿಸ್ತಿದೆ. ಒಂದು ಸ್ವಲ್ಪ ಹೊತ್ತು ಲೋಡ್ ಆಗಿಬಿಟ್ಟು ಮ್ಯಾಪು ಸ್ಟಾರ್ಟ್ ಆಗುತ್ತೆ ತೋರ್ಸೋಕ್ಕೆ. ಡಿಲೇ ಆಯ್ತಾ ಏನೋ ನೋಡೋಣ. ಫೋನ್ ಲಾಕ್ ಆದ್ರೂ ಆಫ್ ಆಗಿಬಿಡುತ್ತೆ ಸ್ಕ್ರೀನು, ಆನ್ ಆಗೇ ಇರಬೇಕು. ಒಂಥರ ಬ್ರೈಟ್ನೆಸ್ ಕಡಿಮೆ ಆದಂಗಿದೆ, ನೋಡೋಣ. ಹಂಗೆ ಜೋಬಲ್ಲಿ ಇಟ್ಕೊಂಡಿರ್ತೀನಿ. ಕಾಣ್ತಿದ್ಯಾ? ಎಲ್ಲ ಇಟ್ಕೊಂಡು ತೋರಿಸ್ತಾ ಇದ್ದೀನಿ.
ಸೊ ಹೋಗೋಣ ಈಗ. ಇನ್ನು 110 ಕಿಲೋಮೀಟರ್ಸ್ ಬೆಳ್ಳೂರು ಕ್ರಾಸ್ ಇದೆಯಲ್ಲ, ಅಲ್ಲಿಂದ ರೈಟಿಗೆ ಹೋಗಬೇಕು. Nagamangala ಆಯಿತು, ಇದೇ Nagamangala ಎಂಟ್ರೆನ್ಸು. ಮುಂದೆ ಈ ಮಳೆ ಬರೋಂಗೆ ಆಗ್ತಿದೆ, ನೋಡೋಣ. ಆ ಕಡೆ ಮಳೆ ಬರ್ದಿಲ್ಲ ಅಂದರೆ ಸರಿ. ನೋಡಿ ಈ ಕಡೆ ಈ ಆ್ಯಂಗಲ್ಲಿಂದನೂ ಸಖತ್ತಾಗಿ ಕಾಣುತ್ತೆ. ಹೋಗೋಣ ಬನ್ನಿ. ಫ್ಯೂಲ್ ಪಂಪ್ ಆನ್ ಮಾಡೋಣ. ಚೂರು ಡಿಲೇ ಇದೆ ಅನಿಸುತ್ತೆ, ತೋರಿಸಿದೆ 12 ಕಿಲೋಮೀಟರ್ಸಲ್ಲಿ ಒಂದು ಸ್ವಲ್ಪ ಒಂಥರ ಯೂ ಟರ್ನ್ ಥರ ಲೆಫ್ಟ್ ರೈಟಿಗೆ. ನೋಡಿ ಸ್ಟ್ರೈಟ್ ಹೋದರೆ ಆದಿಚುಂಚನಗಿರಿ. ನೆಲಮಂಗ್ಲಾಗಿನ್ನ 73 ಕಿಲೋಮೀಟರ್ಸ್ ಇದೆ. Yes, we are bikes, no tolls. 4 lane highway, road ಚೆನ್ನಾಗಿದೆ. ಅದು ಮಧ್ಯ ಮಧ್ಯದಲ್ಲಿ ಈ ಥರ ಬರ್ಬೋದೇನಪ್ಪ ಗೊತ್ತಿಲ್ಲ. ಆರ್ಮಿ ಗಾಡಿ ಎಲ್ಲ ಹೋಗ್ತಿದ್ದಾರೆ, ರೋಡ್ ಮಾಡ್ತವ್ರೆ ಕನ್ಸ್ಟ್ರಕ್ಷನು. ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಗುರು, ಅಂಥದ್ದೇನಿಲ್ಲ, ರೋಡು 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 ಅಷ್ಟೆ. ಇವತ್ತು ಆ್ಯಕ್ಚುಲಿ ತಾರೀಕು ಎಷ್ಟು ಗೊತ್ತಾ? ಅಕ್ಟೋಬರ್ 6ನೇ ತಾರೀಕು 2025, ಮಂಡೇ ಆಗಿದೆ. ಸೊ ಟ್ರಾಫಿಕ್ಕು ಬೆಳಗ್ಗೆನೆ ಮುಂದೆ ಹೋಗ್ಬಿಟ್ಟಿರ್ತಾರೆ, ಇಷ್ಟೊತ್ತಿಗೆ ಏನು ಇರೋಲ್ಲ ಟ್ರಾಫಿಕ್ ಅನ್ಕೋತೀನಿ. ಸಿಟಿ ಹತ್ರ ಹೋಗ್ತಾ ಹೋಗ್ತಾ ಇರ್ಬೋದು ನೆಲಮಂಗಲ ಆದಮೇಲೆ. You will see that next video. ಅಂದರೆ ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಭಾಗ ನೋಡ್ತೀರಾ. ಯಾ, ಮೇ ಬಿ ಇದಾದಮೇಲೆ ಫಸ್ಟ್ ಸರ್ವೀಸು ಕೊಡ್ಬೋದು ನಾನು. ಒಂದು 392 ಕಿಲೋಮೀಟರ್ಸ್ ಹೋಗಿದೆ, ಇನ್ನೂ 65 ಕಿಲೋಮೀಟರ್ಸ್ ಓಡಿಸ್ತೀನಿ. ಪ್ಲಸ್ ನೆಕ್ಸ್ಟ್ ಸಂಡೇ ಅಥವಾ ಸ್ಯಾಟರ್ಡೆ ಸರ್ವೀಸಿಗೆ ಕೊಟ್ಬಿಡೋಣ. ಗಾಯ್ಸ್, 400 ಕಂಪ್ಲೀಟ್ ಆಯಿತು ಓಡೋಮೀಟರಲ್ಲಿ. 400 300 ಕಂಪ್ಲೀಟ್ ಮಾಡಿದ್ದು ಇದೇ ವಿಡಿಯೋಲಿ ತೋರಿಸಿರ್ತೀನಿ, ಅಥವಾ ಹಿಂದೆ ವಿಡಿಯೋಲಿ ಇರುತ್ತೆ. ಯಾವ್ದು ಗುರು ಇದು, ಟ್ರ್ಯಾಕ್ಟ್ರ್ ಟೈರ್ ಹಾಕ್ಸ್ಬಿಟ್ಟವನೆ ಕಾರಿಗೆ. ಸೆಡಾನ್ಸಿಗೆ ಈ ಥರ ಮಾಡೋದು ಅಷ್ಟು ಚೆನ್ನಾಗಿ ಕಾಣಲ್ಲ. ಅದೇ ಈ ಗಾಡಿ ಸ್ವಿಫ್ಟ್ ಆಗಿದ್ರೆ ಹೆಂಗೆ ಕಾಣ್ತಿತ್ತು ಗೊತ್ತಾ?
A few inches later.
ರೆಡ್ಡಲ್ಲಿ ತೋರಿಸ್ತಿದೆ ರೈಟಿಗೆ ಟರ್ನ್ ಆಗಿ ಅಂತ. ಲೆಫ್ಟಿಗೆ ಹೋದರೆ ತುಮಕೂರು ರೋಡ್, ರೈಟಿಗೆ ಹೋದರೆ ನೆಲಮಂಗಲ, ಬೆಂಗಳೂರು.
Baby, take a chance.
ಆ ಬ್ರಿಡ್ಜ್ ನೋಡಿ, ಇನ್ನೊಂದು ದಿನ ಇಲ್ಲಿ ಬಂದು ವೀಡಿಯೋ ಮಾಡ್ತೀನಿ.